ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಜಿ ಕಿ ಜೈ. ಶ್ರೀರಾಮ್, ಜೈ ಜೈ ಶ್ರೀರಾಮ್. ಮೊಟ್ಟ ಮೊದಲು ಈ ಊರ ದೇವತೆಗೆ ವಂದಿಸಿ ಇವತ್ತಿನ ನನ್ನ ಚುನಾವಣೆಯ ಪ್ರಚಾರಕ್ಕೋಸ್ಕರ ನಮ್ಮ ಐತಿಹಾಸಿಕ ಜಿಲ್ಲೆಗೆ ಬಂದಿರತಕ್ಕಂಥ ತಮಿಳುನಾಡಿನ ಸಹೋದರ ಅಣ್ಣಯ್ಯ ಮಲಾಯಿ ಸ್ವಾಮಿಯವರೇ, ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಮಿತ್ರರಾದ RS ಸಹೋದರ RS ಪಾಟೀಲ್ರವರೇ, ನಮ್ಮ ರಾಜ್ಯದ ಯೂತ್ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಮತ್ತು ಶಾಸಕರಾದ ಧೀರಜ್ ಮುನಿರಾಜರವರವರೇ, ನಮ್ಮ ಹಿಂದಿನ ಮಂತ್ರಿಗಳು ನನ್ನ ಆತ್ಮೀಯ ಮಿತ್ರರು ಆಗಿರ್ತಕ್ಕಂಥ ಅರವಿಂದ್ ಲಿಂಬಾವಳಿ ಅವರೇ, ನನ್ನ ಸಹೋದರ ಹಿಂದಿನ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಅರುಣಣ್ಣ ಶಾಪೂರ್ ಅವರೇ, Vijugouda ಪಾಟೀಲ್ರವರೇ, ಇವತ್ತಿನ ನಮ್ಮ Bijapur ನಗರದ ಶಾಸಕರ ಚಿರಂಜೀವ ಆಗಿರ್ತಕ್ಕಂಥ ರಾಮನಗೌಡ ಪಾಟೀಲ್ರವರೇ, ಈ ವೇದಿಕೆಯ ಮೇಲೆ ಇರ್ತಕ್ಕಂಥ ನನ್ನ ಪಕ್ಷದ ಎಲ್ಲ ತರುಣ ಮಿತ್ರರೇ, ಇಲ್ಲ ಬಂದಿರತಕ್ಕಂಥ ಎಲ್ಲ ಹಿರಿಯರೇ, ತರುಣ ಮಿತ್ರರೇ, ಶ್ರದ್ಧೆಯ ತಾಯಂದಿರರೇ, Bijapur ಜಿಲ್ಲೆಯಲ್ಲಿ ಸುದೀರ್ಘವಾದ ರಾಜಕಾರಣ ಮಾಡಿರ್ತಕ್ಕಂಥದ್ದು ನಾನೇನು ನಿಮ್ಮೆಲ್ಲರಿಗೆ ಹೊಸಬೇನಲ್ಲ. ಸಾಕಷ್ಟು ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ನಾನು ಮಾಡಿದ್ದೀನಿ. ಸುಮಾರು 1 ಲಕ್ಷ ಕೋಟಿಗಟ್ಟಲೆ ಹಣವನ್ನು Bijapur ಅಭಿವೃದ್ಧಿಗಾಗಿ ನಾನು ತರಲಿಕ್ಕೆ ಶ್ರಮಿಸಿದ್ದೀನಿ. ಆದರೆ ಈಗ ನಾನು ಹೆಚ್ಚಿಗೆ ಮಾತನಾಡೋದಿಲ್ಲ. ಯಾಕಂತಂದರೆ ಇವತ್ತಿನ ಈ ಸರ್ಕಾರ ಅದ್ಭುತವಾಗಿರ್ತಕ್ಕಂಥ ಸರ್ಕಾರ, ಎಷ್ಟೊಂದು ಒಳ್ಳೆಯ ಕೆಲಸವನ್ನು ಈ ದೇಶದಲ್ಲಿ ಮಾಡಿದ್ದಾರೆ ನರೇಂದ್ರ ಮೋದಿಯವರು. ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಆದ ಮೇಲೆ ಭಾರತೀಯರಿಗೆ ಎಲ್ಲ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಗೌರವ ಸಿಗ್ತಕ್ಕಂಥ ಕೆಲಸ ಅದಾಗಿದ್ದರೆ ನರೇಂದ್ರ ಮೋದಿ ಅವರಿಂದ ಅಂತಕ್ಕಂಥ ಮಾತವನ್ನು ಅತ್ಯಂತ ಅಭಿಮಾನದಿಂದ ಈ ಮಾತವನ್ನು ಹೇಳಿ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಮತ್ತು ತರುಣ ಮಿತ್ರರಿಗೆ ನಾನು ವಿನಂತಿ ಮಾಡ್ಕೋತೀನಿ. ಅದರಲ್ಲಿಯೂ ನನ್ನ ಹೆಚ್ಚಿನ ತರುಣ ಮಿತ್ರರು ನನಗೆ ರಾಜಕೀಯ ಪ್ರೇರಣೆ ತಂದು ಕೊಟ್ಟವರು ಅವತ್ತಿನ ಬಿಹಾರಿನ ಯಜಮಾನರು ಈಗ ಅವ್ರು ಏನು ಹೇಳಿದ್ರಪ್ಪ ಅಂದರೆ, ತರುಣರು ಎಮರ್ಜೆನ್ಸಿ ಕಾಲದಲ್ಲಿ ತರುಣರು ಈ ದೇಶವನ್ನು ಉಳಿಸಬೇಕು ಅಂತಕ್ಕಂಥ ಒಂದು ಮಾತಿನ ಪ್ರೇರಣೆಯಿಂದ ನಾನು ರಾಜಕಾರಣದಲ್ಲಿ ಸೇರಿಕೊಂಡೆ. ಅದಕ್ಕಾಗಿ ತರುಣರು ಕೂಡ ಇವತ್ತು ನರೇಂದ್ರ ಮೋದಿಯವರ ಆಡಳಿತ, ನರೇಂದ್ರ ಮೋದಿಯವರ ಒಂದು ಅಭಿವೃದ್ಧಿಯನ್ನು ನೋಡಿಕೊಂಡು ತಾವು ಕೂಡ ನರೇಂದ್ರ ಮೋದಿಯವರ ಅಭಿಮಾನಿಗಳು ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಈ ಸಂದರ್ಭದಲ್ಲಿ ಅಣ್ಣಾಮಲೈಯವರು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಲಿಕ್ಕೆ ಭಾಳ ದೂರದಿಂದ ಕಷ್ಟಪಟ್ಟು ಬಂದಾರ. ನಾನು ಕೊನೆಯದಾಗಿ ಒಂದೇ ಒಂದು ನನ್ನ ವಿನಂತಿ, ನಾನು ನನ್ನ ರಾಜಕೀಯ ಜೀವನ ಇದು ಕೊನೆಯದು. ನಾನು ರಾಜಕಾರಣ ಇನ್ನೇನು ಮುಂದೆ ನಾನು ರಾಜಕಾರಣದಲ್ಲಿ ನಾನು ಭಾಗಿಯಾಗೋದಿಲ್ಲ. ಆದರೆ ನನ್ನ ಜೀವನದಲ್ಲಿ ಒಂದು ಕೊನೆ ಆಸೆ ಅದಪ್ಪ. ಕೊನೆ ಆಸೆ ಅಂದರೆ ನೀವೇನು ಇವಾಗ ಗೆದ್ದ ಮೇಲೆ ಮಂತ್ರಿ ಆಗ್ಲಿಕ್ಕೆ ಆಸೆ ಮಾಡ್ತಾನೆ ಅನ್ನೋದು ನೀವು ತಲೆಯಲ್ಲಿ ಇಟ್ಕೋಬೇಡ್ರಿ. ನಾನು ಹಿಂದೆನೇ ಎಲ್ಲ ಮಂತ್ರಿ ಕೆಲಸ ಮುಗಿಸಿದ್ದೀನಿ. ನನಗೆ ಹಿಂದೆ 2 ಸಲ ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಮಂತ್ರಿ ಆಗಲಿಕ್ಕೆ ಆಶೀರ್ವಾದ ಮಾಡಿಕೊಟ್ಟಿದ್ದೀರಿ. ಈಗ ಇದು ಕೊನೆ ಚುನಾವಣೆ, ಮೂರನೇ ಸಲವಾದರೂ ನೀವು ಆಶೀರ್ವಾದ ಮಾಡಬೇಕು. ಎದಕ್ಕಾಗಿ ಅಂದರೆ ಪುನಃ ನರೇಂದ್ರ ಮೋದಿ ಅವರು ಮೂರನೇ ಸಲ ಈ ದೇಶದ ಪ್ರಧಾನಮಂತ್ರಿ ಆಗಲಿಕ್ಕೆ ನನಗೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು ಅಂತೇಳಿ ಇವತ್ತು ಕೇಳಿ, ಅವರೇ ಯಾಕಿರಬೇಕು ಅಂದರೆ ಈ ದೇಶದ ರಕ್ಷಣೆಗಾಗಿ, ನಮ್ಮ ಮಕ್ಕಳ ರಕ್ಷಣೆಗಾಗಿ, ನಿಮ್ಮ ಸಲುವಾಗಿ, ನಮ್ಮ ಸಲುವಾಗಿ ಮತ್ತೊಂದು ಸಲ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನ ಆಗಬೇಕು ಅಂತಕ್ಕಂಥ ಎಲ್ಲ ಇಡೀ ಭಾರತ ದೇಶದ ಜನರ ಒಂದು ಅಭಿಪ್ರಾಯ ಆಗದ. ಇವತ್ತು ನೋಡ್ರಿ, ಪಾಕಿಸ್ತಾನದಲ್ಲಿ ಅವರೇ ಹೇಳ್ತಾರೆ, ಪಾಕಿಸ್ತಾನದಲ್ಲಿರ್ತಕ್ಕಂಥ ಜನ ನರೇಂದ್ರ ಮೋದಿ ಅಂತವರು ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗಬೇಕು ಅಂತಕ್ಕಂಥದ್ದು ಇಚ್ಛಾ ಅಲ್ಲಿ ಪಾಕಿಸ್ತಾನದಲ್ಲಿ ಜನ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ತಾವೆಲ್ಲರೂ ಕೂಡ ಮತ್ತೊಂದು ಸಲ, ಇದು 4ನೇ ಚುನಾವಣೆ ನಂದು ಈ ಜಿಲ್ಲೆಯಲ್ಲಿ, ನೀವೆಲ್ಲರೂ ಕೂಡ ನನಗೆ ಆಶೀರ್ವಾದ ಮಾಡಬೇಕು ಅಂತಕ್ಕಂಥ ಮಾತವನ್ನು ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಕೇಳಿಕೊಂಡು ನನ್ನ 2 ಮಾತು ಮುಗಿಸ್ತೀನಿ. ಜೈ ಭಾರತ್.